ಎಂದನ ಬಿಜೆಪಿ ಅವರು ಅವ್ರ ಸಾಧನೆಯನ್ನ ತೋರ್ಸ್ ಮಾತಾ ಕೇಳಿದಾರ? ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಬ್ಯಾಂಗ್ಳೂರ್ ಸಿಟಿಯಲ್ಲಿ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಸಿಟಿದಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಒನ್ ಲ್ಯಾಕ್ ಹೌಸಿಂಗ್ ಸ್ಕೀಮ್ ಅಂತ ತಂದ್ರು. One lakh housing housing scheme ಅಂತ ತಂದ್ರು. ಅದರಲ್ಲಿ ಪಾಪ ಬಹಳ ಜನ ಆಟೋ ಚಾಲಕರಿದ್ದಾರೆ, ಬೀದಿ ವ್ಯಾಪಾರ ಮಾಡೋರೆ, ಆಟೋ ಚಾಲಕರಿದ್ದಾರೆ. ಅವ್ರಿಗೂ ಒಂದು ಸ್ವಂತ ಮನೆ ಆಗ್ಬೇಕಂತ ಒಂದ್ ಸಾವಿರದ ಇಪ್ಪತ್ತೆಂಟು ಎಕರೆ ನಮ್ ರಾಜೀವ್ ಗಾಂಧಿಗೆ ಹ್ಯಾಂಡ್ ಓವರ್ ಮಾಡಿದ್ರು. ಯಾವಾಗ? ಎರಡ್ ಸಾವಿರದ ಹದಿನಾರಲ್ಲಿ ಆರು ಲಕ್ಷನ ರೇಟ್ ಅನ್ನ ನಿಗದಿ ಮಾಡಿದ್ರು. ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಬರ್ತಾ ಇತ್ತು, ನಮ್ಮ ರಾಜ್ಯ ಸರ್ಕಾರದಿಂದ ಎಸ್ ಸಿ ಎಸ್ ಟಿ ಇದ್ರೆ ಎರಡು ಲಕ್ಷ ಕೊಡ್ತಾ ಇದ್ರು. ಅಂದ್ರೆ ಎರಡೂವರೆ ಲಕ್ಷ ಕೊಟ್ರೆ ಆ ಬಡವ್ರಿಗೆ ಒಂದು ಮನೆ ಆಗೋದು ಅವ್ರಿಗೆ. ಆ ಸ್ಕೀಮನ್ನ ತಂದು ಎರಡ್ ಸಾವಿರದ ಹದಿನಾರರಲ್ಲಿ ತಂದ್ರು. ಎರಡ್ ಸಾವಿರದ ಹದಿನೆಂಟಲ್ಲಿ ನಮ್ಮ ಸರ್ಕಾರ ಬಂದಿಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದಲ್ಲಿ ಬಿಜೆಪಿ ಸರ್ಕಾರದಲ್ಲಿ ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರುವಾಗ ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ಏನ್ ಸಿದ್ದರಾಮಯ್ಯ ಅವರು ಆರು ಲಕ್ಷನ ನಿಗದಿ ಮಾಡಿದ್ರು, ಎರಡೂವರೆ ಲಕ್ಷಕ್ಕೆ ಅವ್ರು ಮನೆ ಆಗ್ಬೇಕಂತ ಏನ್ ನಿಗದಿ ಮಾಡಿದ್ರು. ಬಿಜೆಪಿ ಸರ್ ಬಿಜೆಪಿ ಕಾಲದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಒಂದು ರಿವ್ಯೂ ಮೀಟಿಂಗ್ ಮಾಡಿಬಿಟ್ಟು ಅದು ಆರು ಲಕ್ಷ ಇದ್ದಿದ್ದು ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡ್ತಾರೆ. ಎಷ್ಟು ಮಾಡ್ತಾರೆ? ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ. ಆರು ಲಕ್ಷ ಎಲ್ಲಿ, ಹನ್ನೊಂದು ಲಕ್ಷ ಇಪ್ಪತ್ತು ಸಾವಿರ ಎಲ್ಲಿ? ಆ ಬಡವರು ಎರಡೂವರೆ ಲಕ್ಷ ಕೊಡ್ಬೇಕಾಗಿತ್ತು, ಈಗ ಬಡವರು ಎಂಟೂವರೆ ಲಕ್ಷ ಕೊಡಬೇಕು. ಎಲ್ಲಿಂದ ಕೊಡಕ್ ಸಾಧ್ಯ? ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ನನ್ ಕೇಳಿದ್ರು, ನನ್ಗೊಂದು ಕನ್ಸಿತ್ತು ಕಣೋ, ಆ ಒಂದ್ ಲಕ್ಷ ಹೌಸಿಂಗ್ ಸ್ಕೀಮ್ ಏನ್ ಸ್ಟೇಜ್ ಅಲ್ಲಿ ಇದೆಯಾ ಅಂತ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗೆ ನನ್ನ ಮಾಹಿತಿನ ಕೊಟ್ಟೆ, ಸರ್ ತಾವು ತಾವು ನಿಗದಿ ಮಾಡಿದ್ರೆ ಆರು ಲಕ್ಷನ ನಿಗದಿ ಮಾಡಿದ್ರಿ, ಈ ಬಿಜೆಪಿ ಸರ್ಕಾರ ಬಂದು ಅದಕ್ಕೆ ಹನ್ನೊಂದು ಲಕ್ಷದ ಇಪ್ಪತ್ತು ಸಾವಿರ ಮಾಡಿದ್ರು ಅಂದಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿ ಒಂದು ಮಾತಂದ್ರು, ಎಲ್ಲಿಂದ ಬಡವರು ತರಕ್ ಸಾಧ್ಯ ಕಣೋ, ಎಲ್ಲಿಂದ ಕೊಡಕ್ ಸಾಧ್ಯ? ಆಯ್ತು, ಮಾಡಿದ್ ಮಾಡಿದಾರ ಅವರು, ಇನ್ನ ಒಂದ್ ಲಕ್ಷ ಸರ್ಕಾರ ಸರ್ಕಾರ ವತಿಯಿಂದ ನಾನು ಕೊಡ್ತೀನಿ, ಒಂದ್ ಲಕ್ಷ ಕಡಿಮೆ ಮಾಡುವಂತ ಕ್ಯಾಬಿನೆಟ್ ಅಲ್ಲಿ ತಂದಿ ಒಂದ್ ಲಕ್ಷ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಕಡಿಮೆ ಮಾಡಿದ್ರು. ಅದ್ರ ಜೊತೆಯಲ್ಲಿ ನಾವು ಏನ್ ಮಾಡಿದ್ವಿ, ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ರು, ಒಂದ್ ಲಕ್ಷ ಕಡಿಮೆ ಮಾಡಿ ಅದು ಒಂದ್ ಕೆಲಸ ಮಾಡು, ಬಡವ್ರು ದುಡ್ಡು ಕೊಟ್ಟಕ್ ಸಾಧ್ಯ ಆಗಲ್ಲ, ಅವ್ರು ಎರಡೋ ಎರಡೂವರೆ ಲಕ್ಷನ ಕಟ್ಲಿ, ಮಿಕ್ಕಿದ್ ಬ್ಯಾಂಕ್ ಲೋನ್ ಮಾಡಿಸ್ಕೊಡಿ ಅವ್ರಿಗೆ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ರು. ಎಲ್ಲ ಬ್ಯಾಂಕ್ ಅವ್ರನ್ನ ಕರೆಸ್ದೆ ನಾನು, ಬಹಳಷ್ಟು ಮೀಟಿಂಗ್ ಮಾಡಿದೆ. ನ್ಯಾಷನಲೈಸ್ ಬ್ಯಾಂಕ್ ಅವರು ಯಾರೂ ಮುಂದೆ ಬಂದಿಲ್ಲ. ಕಾರಣ ಅಂದ್ರೆ ಬಡವ್ರ ಮನೆ ಬಡವ್ರಿಗೆ ಲೋನ್ ಕೊಡ್ಬೇಕಾದ್ರೆ ಅವ್ರೇನೋ ಸಣ್ಣ ಪುಟ್ಟ ಲೋನ್ ತಗೊಂಡಿರ್ತಾರೆ, ಅವ್ರು ಸಿಬಿಲ್ ಇರ್ಲಿಲ್ಲ, ಯಾರು ನ್ಯಾಷನಲೈಸ್ ಬ್ಯಾಂಕ್ ಅವ್ರು ಮುಂದೆ ಬಂದಿಲ್ಲ. ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದೆ ನಾನು, ಸಾರ್ ಯಾರು ನ್ಯಾಷನಲೈಸ್ ಬ್ಯಾಂಕ್ ಅವರು ಮುಂದೆ ಬರ್ತಾ ಇಲ್ಲ, ನ್ಯಾಷನಲೈಸ್ ಬ್ಯಾಂಕ್ ಅಲ್ಲಿ ತಗೊಂಡ್ರೆ ಆರಿಂದ ಏಳು ಪರ್ಸೆಂಟ್ ಇಂಟ್ರೆಸ್ಟ್ ಆಗ್ತದೆ, ಅವ್ರು ಸಿಬಿಲ್ ಇಲ್ಲ, ಯಾರು ಬ್ಯಾಂಕ್ ಅವ್ರು ಮುಂದೆ ಬರ್ತಾ ಇಲ್ಲ, ಪ್ರೈವೇಟ್ ಬ್ಯಾಂಕ್ ಅವ್ರು ಬರ್ತಾವ್ರೆ, ಅವ್ರ ಇಂಟ್ರೆಸ್ಟ್ ಬಂದು ಹದಿನೊಂದರಿಂದ ಹನ್ನೆರಡು ಪರ್ಸೆಂಟ್ ಆಗ್ತದೆ. ಮಾನ್ಯ ತಿರ್ಗಾ ಮಾನ್ಯ ಮುಖ್ಯಮಂತ್ರಿಗಳು ಮೀಟಿಂಗ್ ಮಾಡಿ, ಇಲ್ಲ ಬಡವರು ಅಷ್ಟು ಕಟ್ಟಕ್ಕಾಗಲ್ಲ, ನ್ಯಾಷನಲೈಸ್ ಬ್ಯಾಂಕಲ್ಲಿ ನೀನು ಐದು ಲಕ್ಷ ಲೋನ್ ತಗೊಂಡ್ರೆ ಬರೀ ಐದು ಸಾವಿರ ಇ ಎಂ ಐ ಕಟ್ಟಬೇಕಾಗ್ತದೆ, ಈಗ ಅವರು ಪ್ರೈವೇಟ್ ಬ್ಯಾಂಕಲ್ಲಿ ತಗೊಂಡ್ರೆ ಎಂಟು ವರ್ಷ ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ಆಗ್ತದೆ. ಹಾಗಾಗಿ ಬಡವರು ಕೊಡಕ್ ಸಾಧ್ಯ ಆಗಲ್ಲ. ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಿರ್ಗಾ ಕ್ಯಾಬಿನೆಟ್ ಅಲ್ಲಿ ತಂದದು, ಇಲ್ಲ ಬಡವ್ರು ದುಡ್ಡು ಕಟ್ಟಕ್ಕಾಗಲ್ಲ, ನ್ಯಾಷನಲ್ ಬ್ಯಾಂಕ್ ಏನ್ ರೇಟ್ ಇದೆ ಅದೇ ಅವ್ರು ಕೊಳ್ಳಿ, ಮಿಕ್ಕಿದ ಡಿಫ್ರೆನ್ಸ್ ಅಮೌಂಟು ಸರ್ಕಾರ ವತಿಯಿಂದ ಕೊಡ್ತೀನಂತ ಸಾವಿರದ ಆರ್ನೂರು ಕೋಟಿ ಕೊಡ್ತೀನಂತ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು. ಅಂದ್ರೆ ಇಷ್ಟೇ ನಾನು ಹೇಳೋದು, ಇದು ತಾವು ಇಷ್ಟೇ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬೇರೆಯವ್ರಿಗೆ ನಮ್ಗೆ ಎಷ್ಟು ವ್ಯತ್ಯಾಸ ಇದೆ ಅಂತ. ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ ನೀವು, ಯಾವ ಯಾವ ಚುನಾವಣೆ ಬಂದಿದೆ, ಜನಗಳು ಮಧ್ಯೆ ಹೋದ್ರೆ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಾವು ಇಂಥ ಭಾಗ್ಯಗಳು ಕೊಟ್ಟಿದ್ದೀವಿ, ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. ಎಂದನ ಬಿಜೆಪಿ ಅವರು ಅವ್ರ ಸಾಧನೆಯನ್ನ ತೋರ್ಸಿ ಮತ ಕೇಳಿದಾರ? ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ದಯಮಾಡಿ ಇದೆಲ್ಲ ಅರ್ಥ ಮಾಡ್ಕೊಂತಾವು ನಮ್ಮ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು, ನಮ್ಮ ಸರ್ಕಾರಕ್ಕೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊಂಡು ಸುಧಾಕರ್ ಅವ್ರನ್ನ ತುಂಬಾ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸುಧಾಕರ್ ಅವ್ರು ಹೇಳ್ದಂಗೆ, ದಿನೇಶ್ ಗುಂಡೂರಾವ್ ಅವ್ರು ಹೇಳ್ದಂಗೆ ಎಲ್ಲಾ ಇಲಾಖೆ ಹಾ ಎಲ್ಲಾ ಇಲಾಖೆಯಲ್ಲಿ ಎಲ್ಲಾ ಇಲಾಖೆಯಲ್ಲಿ ಸಂಬಂಧಪಟ್ಟ ಮಂತ್ರಿ ಹಂಗೆ ಬರೀ ಅವ್ರ ತಾಲೂಕಿಗೆ ಸೀಮಿತ ಇಲ್ಲ, ಅವ್ರ ಕ್ಷೇತ್ರಕ್ಕೆ ಸೀಮಿತ ಇಲ್ಲ, ಎಲ್ಲಾ ಜಿಲ್ಲೆವಾರಿಗೆ ಅವ್ರ ಸಂಬಂಧಪಟ್ಟ ಮಂತ್ರಿಗಳು ತಾವು ಹೋಗಿ ಅವ್ರ ಕೆಲಸನ ತಗೊಂತಾರೆ.